ಪರಮ ಪೂಜ್ಯರ ತುಲಾಭಾರಕ್ಕೆ ಉಪಯೋಗಿಸ್ತಾ ಇರೋದು ಬಹಳ ಅಪರೂಪವಾದದ್ದು. ಈ ತುಲಾಭಾರ, ಈ ರುದ್ರಾಕ್ಷಿ ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡುವಂತವರು ನಮ್ಮ ಶಿವಬಸವ ಸೇವಾ.
ಪರಮ ಪೂಜ್ಯರ ರುದ್ರಾಕ್ಷಿ ತುಲಾಭಾರ ಕಾರ್ಯಕ್ರಮ ಬಹಳ ವಿಶೇಷವಾಗಿ ಇನ್ನೊಂದು ವಿಷಯ ಹೇಳಬೇಕಂತೇಳಿ ಒಂದು ಮನವಿ. ಪರಮ ಪೂಜ್ಯರ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಕೂಡ ಭಾ- ಭಾಗಿಯಾಗಿರ್ತಕ್ಕಂಥದ್ದು ನಮ್ಮ ಸೌಭಾಗ್ಯ. ಶರಣ ಬಂಧುಗಳೇ, ಪರಮ ಪೂಜ್ಯರ ಜೋಳಿಗೆಯಲ್ಲಿ ನಮ್ಮಲ್ಲಿರ್ತಕ್ಕಂಥ ದುಶ್ಚಟಗಳನ್ನ ಆ ಪರಮ ಪೂಜ್ಯರ ಜೋಳಿಗೆಯಲ್ಲಿ ಹಾಕಿ ನಾವು ನೀವೆಲ್ಲರೂ ಕೂಡ ಪುನೀತರಾಗೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ತಾಯಂದಿರು ತಾವೆಲ್ಲೇ ಕುಳಿತೀರಿ ಅಲ್ಲೇ ದಯಮಾಡಿ ಕುಂದಿರಬೇಕು. ಪರಮ ಪೂಜ್ಯರು ಒಳಗಡೆ ಮಂಗಳಾರತಿ ಆದ ನಂತರ ಕಾರ್ತಿಕೋತ್ಸವ ಜರುಗ್ತದೆ. ಕಾರ್ತಿಕೋತ್ಸವದ ನಂತರ ವೇದಿಕೆ ಕಾರ್ಯಕ್ರಮಗಳು ಜರುಗಲಿದೆ. ಈ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಾಡಿನಾದ್ಯಂತ ಇರ್ತಕ್ಕಂಥ ನಮ್ಮ
ದೇವ್ರ, ನೀವು ಸ್ವಲ್ಪ ಮುಂದೆ ಬರ್ರಿ.
ಹತ್ರ ಬನ್ನಿ, ಹತ್ರ ಬನ್ನಿ, ಮುಂದೆ ಹತ್ರ ಬರ್ರಿ. ಅಣ್ಣ ಸ್ವಲ್ಪ.
ಅಲ್ಲಿ ಮುಂದೆ ದಾರಿ ಬಿಡ್ರಿ, ಸ್ವಲ್ಪ ಸೈಡ್ ಆಗಿ.
ನಿಮ್ಗೊಂದು ಸ್ವಲ್ಪ ಡೌನ್ ಮಾಡಿ ತೆಗೀರಿ, ತೆಗೆದು ಕೊಡ್ತಾನೆ ಕೊಡ್ರಿ. ನಿಮ್ದು ಕೊಡ್ರಿ.
ಪರಮ ಪೂಜ್ಯರು ನಾಗೇಂದ್ರ ಮಠದಲ್ಲಿ ಈ ಒಂದು ಮಠ ಅಭಿವೃದ್ಧಿ ಆಗಬೇಕು. ಪರಮ ಕಾರ್ತಿಕೋತ್ಸವ ಈ ಮಠದಲ್ಲಿ ಕಾರ್ತಿಕೋತ್ಸವ ಜರುಗ್ತಾ ಇದೆ. ಒಂದು ವಿನಂತಿ, ಧಾರ್ಮಿಕ ನಿರ್ದಿರ್ತಕ್ಕಂಥ ಸಂಕಲ್ಪ ಧಾರ್ಮಿಕ ಎಲ್ಲರಿಗೂ ದೇವರಿಗೆ ಹರಬೇಡಿ. ಶಿಕ್ಷಣ ಸಂಪ್ರದಾಯಗಳನ್ನ ಸಂತೋಷದ ಕಂಕಣ ಮೂಲಕ ವಿನಂತಿಯನ್ನು ಮಾಡ್ತೀನಿ. ಅಲ್ಲೇ ಕಾರ್ತಿಕೋತ್ಸವ ಜರುಗಿರ್ತಕ್ಕಂಥ ನಿಂತಂತ ಎಲ್ಲ ಸಿದ್ಧತೆಗಳಿದ್ರೆ ವೇದಿಕೆ ಹತ್ರ ಬರ್ರಿ ದಯಮಾಡಿ.
ವಾದಿ ಶಿವಶರಣರನ್ನು, ಪರಮಗುರು ಹಾನಗಲ್ಲ ಕುಮಾರ ಮಹಾಶಿವಗಳವರನ್ನು, ಮಹಾತಪೋನಿಧಿಗಳಾದ ಶಿವಬಸವ ಮಹಾಶಿವಗಳವರನ್ನು, ಶಿವಲಿಂಗ ಮಹಾಶಿವಗಳವರನ್ನು, ನಾಗೇಂದ್ರನ ಮಟ್ಟಿಯ ಹೊಸಕೇರಿ ಮಠದ ಪುಣ್ಯಪುರುಷರಾದ ಬಸವಲಿಂಗ ಮಹಾಶಿವಗಳವರನ್ನು, ಸಿದ್ಧಲಿಂಗ ಮಹಾಶಿವಗಳವರನ್ನು ಹಾಗೂ ಮಹಾಲಿಂಗ ಮಹಾಶಿವಗಳವರನ್ನು ಸ್ಮರಣೆ ಮಾಡಿ ಜನಜಾಗೃತಿ ಪಾದಯಾತ್ರೆ ಜೊತೆಗೆ ಹೊಸಕೇರಿ ಮಠದ ಕಾರ್ತಿಕೋತ್ಸವ, ರುದ್ರಾಕ್ಷಿ ತುಲಾಭಾರ ಈ ಎಲ್ಲ ಕಾರ್ಯಕ್ರಮಗಳ ಪಾವನ ವೇದಿಕೆಯನ್ನು ಅಲಂಕರಿಸಿ ನಮ್ಮ ಜನಜಾಗೃತಿ ಪಾದಯಾತ್ರೆಯ ಒಂದು ದಿವ್ಯ ಶಕ್ತಿಯಾಗಿರುವ ಪರಮ ಪೂಜ್ಯರಾದ ಅಕ್ಕಿಯಾಲೂರಿನ ಶಿವಬಸವ ಮಹಾಸ್ವಾಮಿಗಳವರ ಸನ್ನಿಧಾನಕ್ಕೆ ಶರಣುಗಳನ್ನು ಸಲ್ಲಿಸಿ ನಮ್ಮನ್ನೆಲ್ಲ ಕುರಿತು ತಮ್ಮ ಅಮೂಲ್ಯವಾದ ನುಡಿಗಳ ಮೂಲಕ ಈ ನಾಡಿನ ಪ್ರವಚನ ಕ್ಷೇತ್ರದಲ್ಲಿ ಬಹು ಅಪರೂಪವಾದಂಥ ತಮ್ಮದೇ ವಿಶೇಷ ಛಾಪು ಮೂಡಿಸಿರುವ ಈ ನಾಡಿನ ಖ್ಯಾತ ವಾಗ್ಮಿಗಳು, ಯುವ ಯತಿಗಳು, ಸಂಘಟನಾಶೀಲರೂ ಆದ ಪರಮ ಪೂಜ್ಯ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳವರ ಸನ್ನಿಧಾನಕ್ಕೆ ಶರಣುಗಳನ್ನು ಸಲ್ಲಿಸಿ ಕೂಡಲ ಗುರುನಂಜೇಶ್ವರ ಕ್ಷೇತ್ರದ ಪುಣ್ಯ ಪುರುಷರು, ಯುವ ಯತಿಗಳು, ಕ್ರಿಯಾಶೀಲ ಮೂರ್ತಿಗಳು ಆಗಿರುವ ನಮ್ಮ ಎಲ್ಲ ಜನಜಾಗೃತಿ ಪಾದಯಾತ್ರೆಯ ಮಾರ್ಗದರ್ಶಕರು ಆಗಿರುವ ಗುರುನಂಜೇಶ್ವರ ಮಠದ ಪೂಜ್ಯ ಗುರು ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿಯವರ ಸನ್ನಿಧಾನಕ್ಕೆ ಶರಣೆಂದು ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಸದಾಕಾಲ ನಮ್ಮ ಜೊತೆಗಿದ್ದು ಮಾರ್ಗದರ್ಶನವನ್ನು ನೀಡುತ್ತಿರುವಂತಹ ಗುಬ್ಬಿ ಅಜ್ಜನ ಮಠದ ನಂಜುಂಡ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿಯವರ ಸನ್ನಿಧಾನಕ್ಕೆ ಶರಣೆಂದು, ಹಾಗೆಯೇ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಪೂಜ್ಯ ಓಂ ಗುರುಜಿಯವರಲ್ಲಿ, ವೀರಬಸವ ದೇವರಲ್ಲಿ, ವಿರೂಪಾಕ್ಷ ದೇವರಲ್ಲಿ ಶರಣುಗಳನ್ನು ಸಲ್ಲಿಸಿ ಎಲ್ಲ ಕಾರ್ಯಕ್ರಮವನ್ನು ಸಂಘಟಿಸಿರುವ ರಾಜಯೋಗಿ ಸೇವಾ ಸಮಿತಿಯ ಪದಾಧಿಕಾರಿಗಳಿಗೆ ಮತ್ತು ನಾಗೇಂದ್ರ ಮಟ್ಟಿಯ ಎಲ್ಲ ಶರಣ ಬಳಗಕ್ಕೆ, ನೆರೆದಿರುವ ಸಮಸ್ತ ಶರಣ ತಂದೆ ತಾಯಿಗಳೇ, ನಮ್ಮ ಸಿಂದಗಿ ಮಠದ ಕುಮಾರೇಶ್ವರ ಧಾರ್ಮಿಕ ಪಾಠಶಾಲೆ ಎಲ್ಲ ಒಟುಗಳಿಗೆ, ನೆರೆದಿರುವ ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳು. ಪ್ರತಿನಿತ್ಯ ಬೆಳಗ್ಗೆ ಒಂದು, ಸಾಯಂಕಾಲ ಒಂದು ಗ್ರಾಮಗಳಿಗೆ ನಾವು ಜನಜಾಗೃತಿ ಪಾದಯಾತ್ರೆಯನ್ನು ನೆರವೇರಿಸ್ತಾ ಇದ್ದೇವೆ. ಇವತ್ತು ಕಾರ್ತಿಕೋತ್ಸವ ಹೊಸಕೇರಿ ಮಠದಲ್ಲಿ ಪ್ರತಿ ವರ್ಷ ನಡೆಯುವಂತೆ ಇಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದರಿಂದ ಒಂದು ಹಳ್ಳಿಯನ್ನು ನಾವು ತೊರೆದು ಇವತ್ತು ಇದೇ ನಾವು ನಾಗೇಂದ್ರ ಮಟ್ಟಿಯನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ.
ಈ ಕಾರ್ಯಕ್ರಮದ ಉದ್ದೇಶ ತಮ್ಮೆಲ್ಲರಿಗೂ ಪೂಜ್ಯರು ಈಗಾಗಲೇ ಹೇಳಿದ್ದಾರೆ. ಪ್ರಸಾದ ನಿಲಯ ಪ್ರಾರಂಭ ಆಗಿ ಎಪ್ಪತ್ತೈದು ವರ್ಷವಾಯಿತು. ಶಾಲಾ ಸುವರ್ಣ ಮಹೋತ್ಸವ ನಡೀತಾ ಇದೆ. ಐವತ್ತೊಂದು ವರ್ಷ ಆಯಿತು ಹುಕ್ಕೇರಿ ಮಠದ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಪ್ರಾರಂಭ ಆಗಿ. ಜಾನುವಾರ ಜಾತ್ರೆ ಆರಂಭ ಆಗಿ ಐವತ್ನಾಲ್ಕು ವರ್ಷ ಆಯಿತು. ಆ ಸಂಸ್ಥೆಯ ಸುವರ್ಣ ಮಹೋತ್ಸವ ಕೂಡ ನೆರವೇರ್ತಾ ಇದೆ. ಪ್ರಸಾದ ನಿಲಯದಲ್ಲಿ ಅಧ್ಯಯನ ಮಾಡಿರುವ ಹಿರಿಯ ವಿದ್ಯಾರ್ಥಿಗಳ ಸಂಘಕ್ಕೆ ಇಪ್ಪತ್ತೈದು ವರ್ಷಗಳಾಯಿತು. ಹದಿನೈದು ವರ್ಷ ಪೂರೈಸಿದ್ದಕ್ಕಾಗಿ ಬೆಳ್ಳಿಯ ತುಲಾಭಾರ ಕಾರ್ಯಕ್ರಮ, ಮತ್ತೆ ಪೂಜ್ಯ ಗುರುಗಳವರ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಜನಜಾಗೃತಿ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಜನಜಾಗೃತಿ ಪಾದಯಾತ್ರೆಯ ಉದ್ದೇಶ ವ್ಯಸನಮುಕ್ತ ಗ್ರಾಮಗಳನ್ನು ಮಾಡಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಆಶಯ ಆಗಿದೆ. ಪ್ರಸ್ತುತ ದಿನಮಾನಗಳಲ್ಲಿ ಎಷ್ಟು ಮನುಷ್ಯ ದುಡಿತಾನೆ ಅಷ್ಟು ಚಟಕ್ಕೆ ಹಾಳು ಮಾಡ್ತಾ ಇದ್ದಾನೆ ಅನ್ನುವುದು ಕೂಡ ಅನೇಕ ಜನರ ಜೀವನದಲ್ಲಿ ನಡೆಯುತ್ತಿರುವಂಥ ಘಟನೆಯಾಗಿದೆ. ಕುಡಿಯೋ ಚಟಕ್ಕೆ ಅಧೀನರಾಗಿ ಗುಟ್ಕಾ ತಂಬಾಕು ತಿನ್ನುವುದಕ್ಕೆ, ಅದರಲ್ಲೂ ವಿಶೇಷವಾಗಿ ಜೂಜು, ಬೇರೆ ಬೇರೆ ರೀತಿಯಾದಂತಹ ಇಸ್ಪೇಟ್ ಓಸಿ ಆಟ ಆಡುವುದಕ್ಕಾಗಿ ತಮ್ಮನ್ನು ತಾವು ಹಾಳು ಮಾಡ್ಕೊಳ್ತಾ ಇದ್ದಾರೆ. ಕೆಲವರು ಬೀಡಿ ಸಿಗರೇಟ್ ಸೇದಿ ಅನೇಕ ರೋಗಗಳನ್ನು ತಾವೇ ಆಹ್ವಾನ ಮಾಡ್ಕೊಳ್ತಾ ಇದ್ದಾರೆ. ಇವೆಲ್ಲ ಕಾರಣಗಳನ್ನು ಇಟ್ಟುಕೊಂಡು ಯಾರು ಜನರು ತಮ್ಮ ಬದುಕಿನಲ್ಲಿ ಚಟಗಳಿಗೆ ಅಧೀನರಾಗಿ ತಮ್ಮ ಬದುಕನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ, ಅವರಿಗೆ ಬಿಡಬೇಕು ಬಿಡಬೇಕು ಅನ್ನುವಂಥ ಅನೇಕ ಪಶ್ಚಾತ್ತಾಪದ ದಿನಗಳು ಅವರ ಮುಂದೆ ಬಂದು ಹೋಗಿರ್ತವೆ. ಬಿಡುವಂಥ ಸಂದರ್ಭಗಳು ಅವರಿಗೆ ಗಟ್ಟಿಯಾಗಿ ನೆಲೆ ನಿಲ್ಲದೆ ಇರುವ ಕಾರಣದಿಂದ ಅವರ ಮನೆಯ ಮುಂದೆ, ಅವರ ಮುಂದೆ ನಾವು ಜೋಳಿಗೆಯನ್ನು ಹಿಡಿದುಕೊಂಡು ಹೋಗಿ ಯಾವ ಚಟ ನಿಮ್ಮನ್ನು ಹಾಳು ಮಾಡ್ತಾ ಇದೆ ಅಂಥ ಚಟ ನಮ್ಮ ಜೋಳಿಗೆಗೆ ಹಾಕಿ ನೀವು ಒಳ್ಳೆಯ ಮಟ್ಟಕ್ಕೆ ಏರಬೇಕು ಅಂತ ಸಂದೇಶ ಸಾರುವುದಕ್ಕಾಗಿ ಇಷ್ಟೆಲ್ಲ ಸ್ವಾಮಿಗಳವರು ಜನಜಾಗೃತಿ ಪಾದಯಾತ್ರೆಯಲ್ಲಿ ಭಾಗಿಗಳಾಗ್ತಾ ಇದ್ದಾರೆ. ಶಾಲಾ ಸುವರ್ಣ ಮಹೋತ್ಸವದ ಸವಿನೆನೆಗೆ ಐವತ್ತೊಂದು ಹಳ್ಳಿಗಳಿಗೆ ಪಾದಯಾತ್ರೆಯನ್ನು ಮಾಡಿಕೊಳ್ತಾ ಬರಬೇಕು ಅನ್ನೋ ವಿಚಾರಕ್ಕೆ ಅವು ಐವತ್ತೊಂದು ಹೋಗಿ ಈಗ ಎಪ್ಪತ್ತರ ಸಮೀಪಕ್ಕೆ ಬಂದವು. ಜನರ ಬೇಡಿಕೆಯು ಕೂಡ ಹೆಚ್ಚು ಹೆಚ್ಚು ಆಗ್ತಾ ಇರೋದ್ರಿಂದ ಗ್ರಾಮಗಳಿಗೆ ಕೆಲವೊಂದಿಷ್ಟು ಯಾದಿಯಲ್ಲಿ ಇಲ್ಲದೇ ಇರುವ ಹಳ್ಳಿಗಳಿಗೂ ಕೂಡ ನಾವು ಹೋಗಿ ಬರ್ತಾ ಇದ್ದೇವೆ. ಇದರ ಉದ್ದೇಶ ಆಧುನಿಕ ಸಮಾಜ ವ್ಯಸನಕ್ಕೆ ಬಲಿಯಾಗ್ತಾ ಇದೆ ಅನ್ನುವಂಥದ್ದು ಕೂಡ ತಮ್ಮ ಗಮನಕ್ಕೆ ತರಬಯಸ್ತೇವೆ. ಒಬ್ಬ ವ್ಯಕ್ತಿ ಕುಡಿಯೋದ್ರಿಂದ ದಿನಕ್ಕೆ ಎರಡು ನೂರು ಮುನ್ನೂರು ರೂಪಾಯಿ ಕುಡಿಬಹುದು. ಒಂದು ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಅನ್ನುವ ರೀತಿಯಲ್ಲಿ ಮೂರ್ನೂರು ಕುಡಿತಾ ಇದ್ದ ಅಂತಂದ್ರೆ ಕನಿಷ್ಠ ಕನಿಷ್ಠ ಅವರು ಒಂಬತ್ತು ಸಾವಿರ ರೂಪಾಯಿ ಆದ್ರೂ ಕೂಡ ಅವರು ಕುಡಿತಕ್ಕೆ ಹಾಳು ಮಾಡುವಂತಹದ್ದನ್ನು ನಾವು ನೋಡ್ತೇವೆ. ಹೀಗೆ ವರ್ಷ ಪೂರ್ತಿ ಕುಡಿಯೋದನ್ನೇ ಮಾಡಿಬಿಟ್ರು ಅಂದ್ರೆ ಬಹಳ ಜನರು ತಮ್ಮ ಕುಟುಂಬದ ನೆಮ್ಮದಿಯನ್ನು ಹಾಳು ಮಾಡ್ತಾರೆ, ತಾವು ಗಳಿಸಿರುವಂಥ ಆಸ್ತಿಯನ್ನು ಹಾಳು ಮಾಡ್ಕೊಳ್ತಾರೆ, ಅದರ ಜೊತೆಗೆ ಆರೋಗ್ಯವನ್ನು ಹಾಳು ಮಾಡಿಕೊಂಡು ಬೇಗ ಸಾವಿಗೆ ಶರಣಾಗುವಂಥ ವ್ಯವಸ್ಥೆಯು ಕೂಡ ಬರ್ತದೆ. ಆ ಕಾರಣದಿಂದ ನಮ್ಮ ಜನರು ವ್ಯಸನಮುಕ್ತರಾಗಬೇಕು ಅನ್ನುವಂಥ ಸಂಕಲ್ಪದೊಂದಿಗೆ ಜನಜಾಗೃತಿ ಪಾದಯಾತ್ರೆಯ ಉದ್ದೇಶ ಇದೋ ನೋಡಿ ಬಂದಿಹುದು ಜನಜಾಗೃತಿ ಪಾದಯಾತ್ರೆ, ಸಮಾಜದ ರೋಗಕ್ಕೆ ತಂದಿದೆ ಶರಣ ಸಂಸ್ಕೃತಿಯ ಮಾತ್ರೆ ಅಂತ ಶರಣರು ಹೇಳುವ ಹಾಗೆ ಶರಣರ ವಿಚಾರಧಾರೆಗಳನ್ನು ಹೊತ್ತುಕೊಂಡು ನಾವೆಲ್ಲ ಈ ಒಂದು ಜನ ಜಾಗೃತರಾಗಬೇಕು, ಶರಣ ಸಂಸ್ಕೃತಿಯತ್ತ ಮುಖ ಮಾಡಬೇಕು, ಒಳ್ಳೆಯ ಕಾಯಕ ಸಿದ್ಧಾಂತ ದಾಸೋಹ ವ್ಯವಸ್ಥೆಯನ್ನು ಅಳವಡಿಸಿಕೊಂಡು ಮುನ್ನಡೆದಿದ್ದೆ ಆದರೆ ಮಹಾಮನೆ ಅನ್ನುವಂಥದ್ದು ಕಲ್ಯಾಣದಲ್ಲೆಲ್ಲ ಪ್ರತಿಯೊಬ್ಬರ ಮನೆಯೂ ಕೂಡ ಮಹಾಮನೆ ಆಗ್ತದೆ ಎನ್ನುವ ಭಾವನೆಯನ್ನು ಶರಣರು ಇಟ್ಟುಕೊಂಡಿದ್ದಕ್ಕಾಗಿ ಆ ಕಲ್ಪನೆಯನ್ನು ನಿಮಗೂ ಕೂಡ ತಿಳಿಸ್ಲಿಕ್ಕೆ ನಾವು ಬಂದಿದ್ದೇವೆ. ಈ ಒಂದು ಎಲ್ಲ ಕಾರ್ಯಕ್ರಮಗಳ ಪ್ರಯುಕ್ತ ಗ್ರಾಮಗಳಲ್ಲಿ ಜನಜಾಗೃತಿ ಪಾದಯಾತ್ರೆಯನ್ನು ನೆರವೇರಿಸ್ತಾ ಇವತ್ತು ನಾಗೇಂದ್ರನ ಮಟ್ಟಿಗೆ ಬಂದಿರುವಂತಹದ್ದು ಬಹಳ ಖುಷಿಯಾಗಿರುವಂಥದ್ದು. ಬಹಳ ದಿನ ಆಗಿತ್ತು ನಾವೆಲ್ಲ ಈ ನಾಗೇಂದ್ರ ಮಟ್ಟಿಯ ಬೇರೆ ಬೇರೆ ವಾರ್ಡುಗಳಲ್ಲಿ ಸಂಚರಿಸದೇ ಇದ್ದಿದ್ದರಿಂದ ಬೇರೆ ಬೇರೆ ನಗರ ಓಣಿಗಳಲ್ಲಿ ನಾವು ಅಡ್ಡಾಡ್ಲಿಕ್ಕೆ ಆಗಿದ್ದಿಲ್ಲ. ಇವತ್ತು ಅನೇಕ ವಾರ್ಡುಗಳಲ್ಲಿ ತಾವೆಲ್ಲ ಪಾದಯಾತ್ರಾರ್ಥಿಗಳಾಗಿ ಪೂಜ್ಯರೊಂದಿಗೆ ಹೆಜ್ಜೆ ಹಾಕಿರುವಂತಹದ್ದು, ವಿಶೇಷವಾಗಿ ವಚನಕಟ್ಟುಗಳನ್ನು ಹೊತ್ತು ಎಲ್ಲ ತಾಯಂದಿರು ಮೆರವಣಿಗೆಯ ಮೂಲಕ ಬಂದಿರುವಂತಹದ್ದು ಕಲ್ಯಾಣದ ಎಲ್ಲ ಎರಡೆಂಬತ್ತು ಕೋಟಿ ಶರಣರನ್ನೇ ಹೊತ್ತುಕೊಂಡು ಬಂದ ಹಾಗೆ ಆಗಿದೆ ಅನ್ನುವಂಥ ಭಾವನೆ ನಮ್ಮಲ್ಲಿ ಮೂಡಿದೆ. ಅದಕ್ಕೆ ತಾವೆಲ್ಲರೂ ಕೂಡ ಅತ್ಯಂತ ಶ್ರದ್ಧೆಯಿಂದ ಈ ಕಾರ್ಯವನ್ನು ನೆರವೇರಿಸಿದ್ದೀರಿ. ಈ ಕಾರ್ಯದ ಸಮಾರೋಪ ರುದ್ರಾಕ್ಷಿ ತುಲಾಭಾರದಿಂದ ನೆರವೇರ್ತಾ ಇದೆ. ಪೂಜ್ಯರು ತಮಗೆಲ್ಲ ಬಹಳ ಉತ್ತಮವಾದ ಮಾತುಗಳನ್ನು ಹೇಳಿದ್ದಾರೆ. ರುದ್ರಾಕ್ಷಿ ತುಲಾಭಾರ ನಾವೆಲ್ಲ ಗ್ರಾಮಗಳಿಗೆ ಹೋದಾಗ ಚಟಗಳನ್ನು ಬಿಟ್ಟಂಥವರಿಗೆ ಮತ್ತು ಒಳ್ಳೆ ಸಭ್ಯಗೃಹಸ್ಥರಾಗಿ ಮುನ್ನಡೆಯುವಂಥವರಿಗೆ ರುದ್ರಾಕ್ಷಿ ಧಾರಣೆಯನ್ನ ಮಾಡಲಾಗ್ತಾ ಇದೆ. ಪ್ರತಿಯೊಬ್ಬರ ಎದೆಯ ಮೇಲೆ ರುದ್ರಾಕ್ಷಿ ಇರಲೇಬೇಕು. ಅದು ಜಾತಿ ಮತ ಪಂಥ ಯಾವುದೂ ಇಲ್ಲ, ಯಾವುದೇ ಜಾತಿ ಧರ್ಮದವರಾದರೂ ರುದ್ರಾಕ್ಷಿಯನ್ನು ಧರಿಸ್ಕೊಳ್ಬೇಕು. ರುದ್ರನ ಅಕ್ಷಿ ಅಂದ್ರೆ ರುದ್ರನ ಕಣ್ಣಿನಿಂದ ಬಿದ್ದಿರುವ ಹನಿ ಭೂಮಿಗೆ ಬಿದ್ದು ಅದೊಂದು ಗಿಡವಾಗಿ ಹುಟ್ಟಿಕೊಂಡಿತು. ಆ ಗಿಡದ ಬೀಜವೇ ರುದ್ರಾಕ್ಷಿ ಎನ್ನುವಂತಹದ್ದು ತಮ್ಮೆಲ್ಲರ ಗಮನಕ್ಕೆ ತರಬಯಸ್ತೇವೆ. ಆ ರುದ್ರಾಕ್ಷಿ ಮೈಮೇಲೆ ಧರಿಸಿಕೊಳ್ಳುವುದರಿಂದ ಮೈ ಮೇಲೆ ನೀರು ಹಾಕಿಕೊಂಡಾಗ ರುದ್ರಾಕ್ಷಿ ಮೇಲೆ ಬಿದ್ದ ನೀರು ಮೈ ಮೇಲೆ ಬಿತ್ತು ಅಂದ್ರೆ ಚರ್ಮ ರೋಗವನ್ನು ಕಳೆಯುವ ಶಕ್ತಿ ಯಾವುದಕ್ಕಿದೆ ಅಂದ್ರೆ ಪವಿತ್ರವಾದ ರುದ್ರಾಕ್ಷಿಗಿದೆ ಎನ್ನುವಂತಹ ಕಾರಣದಿಂದ ನಿಮಗೆಲ್ಲ ರುದ್ರಾಕ್ಷಿಯನ್ನ ಧರಿಸ್ತಾ ಇದ್ದೇವೆ. ಬಹಳ ವಿಶೇಷವಾಗಿ ಗಮನಿಸಬೇಕಾಗಿರುವಂತಹದ್ದು, ಯಾರಾದರೂ ಉಗ್ಗುಡಿಸ್ತಾ ಇದ್ರು, ಗುಕ್ಕಿಸ್ತಾ ಇದ್ರು ಅಥವಾ ತೊದಲಿಸ್ತಾ ಇದ್ರು ಅಂದ್ರೆ ಯಾವಾಗಾದ್ರೂ ಸುಮ್ ಬಾಯಾಗ ರುದ್ರಾಕ್ಷಿ ಇಟ್ಕೊಂಡ್ರು ಅಂತಂದ್ರೆ ಆ ತೊದಲುಕೆಯನ್ನ ನಿವಾರ ಮಾಡುವ ಶಕ್ತಿ ಯಾವುದಕ್ಕಿದೆ ಅಂದ್ರೆ ಪವಿತ್ರವಾದ ರುದ್ರಾಕ್ಷಿಗಿದೆ ಎನ್ನುವಂತಹದ್ದನ್ನ ತಾವೆಲ್ಲ ಗಮನಿಸಬೇಕು. ಬಹಳ ಜ್ವರ ಬಂದಾಗ ಗಂಧ ತೇದಂಗ್ ತೇದು ಹಣಿಗೆ ಹಚ್ಕೊಂಡ್ರೆ ಜ್ವರವನ್ನು ಕಡಿಮೆ ಮಾಡುವ ಶಕ್ತಿ ಆ ರುದ್ರಾಕ್ಷಿಗಿದೆ. ಹೀಗೆ ವೈಜ್ಞಾನಿಕವಾಗಿ ಮತ್ತು ವೈಚಾರಿಕವಾಗಿ ಧಾರ್ಮಿಕವಾಗಿ ಬಹಳ ವಿಶೇಷತೆಗಳನ್ನು ಒಳಗೊಂಡಿರುವ ರುದ್ರಾಕ್ಷಿಗೆ ತಾವೆಲ್ಲರೂ ಕೂಡ ಮಹತ್ವವನ್ನು ಕೊಟ್ಟು ಬಂದಿರುವಂತಹದ್ದು. ಪ್ರ ಪ್ರ ಹಿಂದಿನಿಂದಲೂ ಈ ರುದ್ರಾಕ್ಷಿಗೆ ಬಹಳ ಮಹತ್ವ ಇದೆ. ನೀವೆಲ್ಲರೂ ಕೆಲವರು ಒಂದ ಹಾಕೊಳ್ತಾರ, ಕೆಲವರು ಐವತ್ನಾಲ್ಕು ಹಾಕೊಳ್ತಾರ, ಇನ್ನು ಕೆಲವರು ನೂರ ಎಂಟು ಹಾಕೊಳ್ತಾರ. ಅವರವ್ರ ವಿಶೇಷತೆಗೆ ಅನುಗುಣವಾಗಿ ಹಾಕೊಳ್ತಾರೆ. ಒಟ್ಟು ಕನಿಷ್ಠ ಒಂದು ರುದ್ರಾಕ್ಷಿ ಆದ್ರೂ ಕೂಡ ನಮ್ಮ ಮೈಮೇಲೆ ಇತ್ತು ಅಂತಂದ್ರೆ ಅದು ಒಂದು ರೀತಿಯಾದ ಶಿವನ ಕಣ್ಣು ನಮ್ಮ ಮೈಮೇಲೆ ಇದ್ದ ಹಾಗೆ. ಪೂಜ್ಯರು ಅನೇಕ ಸಂದರ್ಭಗಳಲ್ಲಿ ಹೇಳ್ತಿರ್ತಾರೆ, ಬಂಗಾರ ಮೈ ಮೇಲೆ ಭಾಳ ಹಾಕೊಂಡು ಅಡ್ಡಾಡ್ತಿದ್ರು ಅಂದ್ರೆ ಯಾರ ಕಣ್ಣು ಅವ್ರ ಮೇಲೆ ಬೀಳ್ತದ ಅಂದ್ರೆ ಕಳ್ಳರ ಕಣ್ಣು ಬೀಳ್ತದ. ಬಂಗಾರ ಮೈ ಮೇಲೆ ಭಾಳ ಹಾಕೊಂಡು ಅಡ್ಡಾಡ್ತಾ ಇದ್ರು ಅಂದ್ರೆ ಕಳ್ಳರ ಕಣ್ಣು ಅವ್ರ ಮೈ ಮೇಲೆ ಬೀಳ್ತದ. ಮೈ ಮೇಲೆ ರುದ್ರಾಕ್ಷಿ ಇತ್ತಂದ್ರೆ ಸಾಕ್ಷಾತ್ ಶಿವನ ಕಣ್ಣ ನಮ್ಮ ಮೇಲೆ ಇರ್ತದೆ ಅನ್ನೋ ಭಾವನೆಯನ್ನ ತಾವೆಲ್ಲರೂ ಕೂಡ ತಳ್ಕೊಳ್ಬೇಕು. ಅಂತ ಅಪರೂಪವಾದ ರುದ್ರಾಕ್ಷಿಯನ್ನ ನಾವು ಧರಿಸಿಕೊಳ್ಳುವಂತಹದ್ದಷ್ಟೇ ಅಲ್ಲ, ಹತ್ತಾರು ಸಾವಿರ ಜನರು ರುದ್ರಾಕ್ಷಿ ಧರಿಸಿಕೊಳ್ಬೇಕು ಅಂತೇಳಿ ರಾಜಯೋಗಿ ಸೇವಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು ನಮ್ಮ ಅಜ್ಜರಿಗೆ ರುದ್ರಾಕ್ಷಿ ತುಲಾಭಾರ ಮಾಡಿದ್ರೆ ಸುಮಾರು ಐವತ್ತು ಹಳ್ಳಿಯೊಳಗೆ ಅದೇ ರುದ್ರಾಕ್ಷಿ ವಿತರಣೆ ಆಗ್ತದೆ, ಇದು ನಿಜವಾದ ಸಾರ್ಥಕವಾದಂಥ ಕಾರ್ಯಕ್ರಮ ಆಗ್ತದೆ ಎನ್ನುವಂಥ ಭಾವನೆ ಆ ಎಲ್ಲ ಪದಾಧಿಕಾರಿಗಳಿಗೆ ಇರೋದ್ರಿಂದ ರಾಜಯೋಗಿ ಸೇವಾ ಸಮಿತಿಯವರು ಬಹಳ ಅಚ್ಚುಕಟ್ಟಾದಂಥ ಒಂದು ವ್ಯವಸ್ಥೆಯನ್ನು ಮುನ್ನಡೆಸ್ಕೊಂಡು ಹೋಗಿದ್ದಾರೆ, ಹೋಗ್ತಾ ಇದ್ದಾರೆ. ಈ ಹಿಂದೆ ನಮ್ಮ ಭರತ್ನೂರು ಮಠ ಸ್ವಾಮಿಯವರು, ನಮ್ಮ ಶಿವಯೋಗಿಯಪ್ಪ ಬೆನ್ಕಪ್ಪ ಅವರು, ಅನೇಕರು, ನಮ್ಮ ಮಲ್ಲೇಶ್ ಅಣ್ಣಾರು, ಮುದ್ದಿ ಸುಭಾಷ್ ಅಣ್ಣಾರು, ಅವರೆಲ್ಲ ಹಿರಿಯರು ಇಲ್ಲಿ ಕಾರ್ತಿಕೋತ್ಸವವನ್ನು ಅತ್ಯಂತ ವಿಧಾಯಕವಾಗಿ ನೆರವೇರಿಸ್ತಾ ಇದ್ರು. ಈಗ ಮತ್ತೆ ಯುವಕರ ತಂಡ ಆ ಎಲ್ಲ ಹಿರಿಯರ ಮಾರ್ಗದರ್ಶನದೊಳಗ ಬಹಳ ಚೆನ್ನಾಗಿ ಸೇವೆಯನ್ನ, ಕಾರ್ತಿಕೋತ್ಸವನ್ನ, ಪ್ರಸಾದ ವಿತರಣೆಯನ್ನ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಆ ಎಲ್ಲ ಯುವ ತಂಡಕ್ಕೆ ತಾವೆಲ್ಲ ಒಮ್ಮೆ ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ಅಭಿನಂದನೆಗಳನ್ನ ಸಲ್ಲಿಸಬೇಕು. ಎಲ್ಲ ಹಿರಿಯರು, ನಮ್ಮ ಮಲ್ಲೇಶಣ್ಣ ಪಟ್ಟಣ ಶೆಟ್ಟಿಯವರು, ಮುದ್ದಿಯವರು, ನಮ್ಮ ಸಿದ್ದಣ್ಣ ಹುರ್ಕಡ್ಲಿ ಅವರು, ಅನೇಕ ಜನರು, ರಾಜಯೋಗಿ ಶಿವಯೋಗಿ ಬನಕಪ್ಪ ಅವರು, ಬಹಳ ಜನರು, ಕಡೇಕೊಪ್ಪ ಟೀಚರ್ ಅವರು, ಹೀಗೆ ಅನೇಕರು ಹೊಸಕೇರಿ ಮಠ ಜಾತ್ರೆಗೆ ಚಾಲನೆ ಸಿಗ್ತೈತೆ ಅಂತ ಅನ್ಕೊಂಡಿದ್ದೆ ನಾನು. ಆದ್ರೆ ಹೊಸಕೇರಿ ಮಠದೊಳಗೆ ಈಗ ನಾಗೇಂದ್ರ ಮಟ್ಟಿಯೊಳಗೆ ಏನ್ ರುದ್ರಾಕ್ಷಿ ತುಲಾಭಾರ ದೀಪೋತ್ಸವ ನಡೀತದೆ, ಇವತ್ತಿನಿಂದ ಹುಕ್ಕೇರಿ ಮಠ ಜಾತ್ರೆಗೆ ಚಾಲನೆ ಸಿಕ್ಕ ಹಾಗೆ ಆಯಿತು ಅನ್ನೋ ಭಾವನೆ ನಮ್ದಾಗಿದೆ. ಕಾರಣ ತಾವೆಲ್ಲ ಮತ್ತೆ ಹಳೆಯ ವೈಭವವನ್ನು ಮರುಕಳಿಸುವ ಹಾಗೆ ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಈ ಕಾರ್ಯವನ್ನ ಯಶಸ್ವಿಗೊಳಿಸಿದ್ದೀರಿ. ಅನೇಕ ಜನ ಪರಮ ಪೂಜ್ಯರು ಬೆಲ್ಲ ಕೊಡುವಂತಹ ಒಂದು ಸೇವೆ ಅವರ ತಂದೆಯವರು ಕೂಡ ನಗರಸಭೆ ಅಧ್ಯಕ್ಷರಾಗಿ ಆಯು ಪಠಾಣ್ ಅವರು ಕೆಲಸವನ್ನು ಮಾಡಿದ್ದಾರೆ. ಅನೇಕ ಜನರು ಆ ಬೆಳ್ಳಿಯ ರೂಪದೊಳಗ, ಹಣದ ರೂಪದೊಳಗ ಮತ್ತು ಈ ರೀತಿಯಾದ ಆ ಧಾನ್ಯದ ರೂಪದೊಳಗ ಪ್ರಸಾದಕ್ಕೆ ಸೇವೆಯನ್ನು ಮಾಡಿದ್ದಾರೆ. ಆ ಎಲ್ಲ ಸೇವಾರ್ಥಿಗಳಿಗೆ ಪೂಜ್ಯ ಗುರುಗಳವರ ಆಶೀರ್ವಾದ ಇರಲಿ. ಇದೇನು ಹೊಸಕೇರಿ ಮಠದ ಜಾತ್ರಾ ಮಹೋತ್ಸವ ಇವತ್ತೊಂದು ಹೊಸ ರೀತಿಯಾದ ಚಾಲನೆ ಸಿಕ್ಕಿದೆ. ಪ್ರತಿ ವರ್ಷ ಇದೇ ರೀತಿಯಾದಂಥ ಅದ್ಧೂರಿ ಕಾರ್ಯಕ್ರಮಕ್ಕೆ ತಾವೆಲ್ಲ ಸಾಕ್ಷಿಯಾಗಬೇಕು ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರಸಾದ ನಿಲ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿರುವ ನಮ್ಮ ಎಲ್ಲ ಸೇವಾ ಬಳಗಕ್ಕೆ ಮತ್ತು ಸಿಂದಗಿ ಮಠದ ಎಲ್ಲ ಒಟುಗಳಿಗೆ, ಆ ಸಂಸ್ಥೆಯ ಮ್ಯಾನೇಜರ್ಗೆ ಎಲ್ಲರಿಗೂ ಕೂಡ ಅಭಿವಂದನೆಗಳನ್ನು ಸಲ್ಲಿಸಿ ಈಗ ಸಮಯ ಆಗಿದೆ. ತಾವೆಲ್ಲ ಶಾಂತ ರೀತಿಯಿಂದ.
ಬಸವೇಶ್ವರ ಸೇವಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು ವೇದಿಕೆ ಮೇಲೆ ಬರಬೇಕು ದಯಮಾಡಿ. ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ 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 ನಮಃ. ಓಂ ಶ್ರೀ ಶಿವಬಸವೇಶ್ವರಾಯ ನಮಃ. ಓಂ ಶ್ರೀ ಗುರುಕುಮಾರೇಶ್ವರಾಯ ನಮಃ. ಓಂ ಶ್ರೀ ಗುರು ಶಿವಲಿಂಗೇಶ್ವರಾಯ ನಮಃ. ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ, ಹಾನಗಲ್ಲ ಗುರುಕುಮಾರೇಶ್ವರ ಮಹಾರಾಜ್ ಕಿ, ಶಿವಬಸವೇಶ್ವರ ಮಹಾರಾಜ್ ಕಿ, ಶಿವಲಿಂಗೇಶ್ವರ ಮಹಾರಾಜ್ ಕಿ. ಕೈಗಳನ್ನ ಎಲ್ಲರೂ ಮೇಲೆತ್ತಿ ನಮಸ್ಕಾರವನ್ನ ಮಾಡಬೇಕು. ಕೈಗಳನ್ನ ಎಲ್ಲರೂ ಮೇಲೆತ್ತಿ ನಮಸ್ಕಾರವನ್ನ ಮಾಡಿ ಜಯಘೋಷ ಹಾಕಿ. ಹಾವೇರಿ ಶಿವಬಸವೇಶ್ವರ ಮಹಾರಾಜ್ ಕಿ, ಬಸವಲಿಂಗೇಶ್ವರ ಮಹಾರಾಜ್ ಕಿ, ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ, ಶಿವಲಿಂಗೇಶ್ವರ ಮಹಾರಾಜ್ ಕಿ, ಕುಮಾರೇಶ್ವರ ಮಹಾರಾಜ್ ಕಿ.
जो आज से ही डेली इंग्लिश प्रैक्टिस करेगा
ಹಲೋ ಹಲೋ.
वो मर्सिडीज में घूमेगा और जो नहीं करेगा वो टेम्पो।
ಜೈ ಮಂಗಲಂ ಜೈ
ಪಾರ್ವತಿ ಮಹಾಭಕ್ತ ಪ್ರಸೀದ ಪರಮೇಶ್ವರ ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾ ಭವತಿ ಚಂದ್ರಮಾ ವಾ ಅಪಾ ಪಶುಮಾನ್ ಭವತಿ.
ಶ್ರೀ ಗುರುದೇವರ ಸಮಯ ಸದಾ.
ದಯಮಾಡಿ ಯಾರು ಕೂಡ ವೇದಿಕೆ ಮೇಲೆ ದಯಮಾಡಿ ಬರಬಾರ್ದು. ವಿರೂಪಾಕ್ಷ ದೇವರಿಗೆ, ಓಂ ಗುರು ದೇವರಿಗೆ, ವೀರಬಸವ ದೇವರಿಗೆ, ಎಲ್ಲ ಪರಮ ಪೂಜ್ಯರಿಗೆ.